ಕರ್ನಾಟಕ ರಾಜ್ಯ ಹಿಂದುಳಿದ ಆಯೋಗ ವತಿಯಿಂದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಕಾರ್ಯ ಇಂದಿನಿಂದ ನಮ್ಮ ಪಾವಗಡ ತಾಲೂಕಿನಲ್ಲಿ ಆರಂಭವಾಗಲಿದೆ ಎಂದು ಪಾವಗಡ ತಾಲೂಕು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖಾ ಅಧಿಕಾರಿ ಕುಮಾರ್ ಅವರು ಮಾಹಿತಿಯನ್ನು ನೀಡಿದ್ದಾರೆ. ಈ ಬಗ್ಗೆ ಪಾವಗಡ ಪಟ್ಟಣದ ಬಿ ಆರ್ ಸಿ ಕಚೇರಿಯಲ್ಲಿ ಸಮೀಕ್ಷೆಗೆ ಬೇಕಾಗುವ ಸಾಮಗ್ರಿಗಳನ್ನು ಸಿದ್ಧಪಡಿಸಿ ಅವರು PAVAGADA POWER NEWSಗೆ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಈ ವೇಳೆ ನಿಲಯ ಪಾಲಕರಾದ ಮಂಜುನಾಥ್, ಶ್ಯಾಮಲಾ ಮತ್ತು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖಾ ಸಿಬ್ಬಂದಿ ಹಾಜರಿದ್ದರು.
ಹೇಳಿ ಸರ್, ನಮಸ್ಕಾರ. ಈಗ
ನಮಸ್ತೆ. ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಮ್ಮ ಹಿಂದುಳಿದ ವರ್ಗಗಳ ಆಯೋಗದ ವತಿಯಿಂದ ನಡೆಸಲಾಗ್ತಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ನಾವೆಲ್ಲ ರೀತಿಯ ಪೂರ್ವ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೀವಿ. ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕಿಂದ ಅಕ್ಟೋಬರ್ ಏಳನೇ ತಾರೀಕುವರೆಗೂ ಯಶಸ್ವಿಯಾಗಿ ಶಾ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ನಡೆಯುತ್ತದೆ ಅಂತ ತಿಳಿಸ್ತಾ ಇದ್ದೀನಿ.
ಸರ್, ಈ ಒಂದು ಸಮೀಕ್ಷೆಯಲ್ಲಿ ಕೇವಲ ಹಿಂದುಳಿದ ವರ್ಗಗಳು ಅಥವಾ ಎಲ್ಲ ಜಾತಿ ಧರ್ಮಗಳದ್ದು?
ಎಲ್ಲ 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 ಧರ್ಮ, ಎಲ್ಲ ಜಾತಿಯವ್ರದ್ದು ಕೂಡ ಸಮೀಕ್ಷೆ ಆಗುತ್ತೆ.
ಓಕೆ, ಸಮಯ ಏನಿದೆ ಸರ್? ಎಷ್ಟೊತ್ತಿಂದ ಎಷ್ಟೊತ್ತವರೆಗೂ?
ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಏಳರಿಂದ ಎಂಟು ಗಂಟೆವರೆಗೂ ಆಗುತ್ತೆ.
ಓಕೆ ಸರ್, ತಾವು ಏನಾಗಿದ್ದಾರೆ, ತಮ್ಮ ಹೆಸರು ಹೇಳಿ.
ನಾನು ಕುಮಾರ್ ಅಂತೇಳಿ ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿ.
Okay, right.
ಈಗ ಪ್ರೊಸೆಷನ್ ಅಂತಂದ್ರಿ, ಯಾವ್ಯಾವ ರೀತಿ ಯಾವ್ಯಾವ ರಸ್ತೆಯಲ್ಲಿ ಬರುತ್ತೆ, ಹೆಂಗೆ ಹೆಂಗೆ ಬರುತ್ತೆ?
ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಿಂದ ಹೊರಟು ಶನಿಮಾತ್ಮ ದೇವಸ್ಥಾನದ ಮುಂಭಾಗದಲ್ಲಿ ಬಂದು ಸರ್ಕಲಿಂದ ಸೀದಾ ಹೀಗೆ ಪೊಲೀಸ್ ಸ್ಟೇಷನ್ ಮುಂಭಾಗದಲ್ಲಿ ಹೀಗೆ ಗುರುಭವನ್ ಮುಂದೆ ಹೋಗಿ ಅಲ್ಲಿ
ಹ್ಞೂ. ಇದೆ main road main road ಹಳೆ ಫೋಟೋಸ್ ಇದ್ರೆ ತೋರಿಸಿ.
ಪೂರ್ತಿ ನಮ್ಮ ಕರ್ನಾಟಕದಲ್ಲಿ ಮೈಸೂರು ಅರಮನೆ ಅರಮನೆ ಸಂಪ್ರದಾಯದಂತೆ ಪಾವಗಡದಲ್ಲಿ ಇವತ್ತಿನ ತನಕ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಆವತ್ತಿನ ದಿವಸ ಬೆಳೆ ಬೆಳಗ್ಗೆ ಎಲ್ಲ ದೇವಸ್ಥಾನಗಳಲ್ಲಿ ಪೂಜೆಗಳಾಗುತ್ತೆ. ಈ ಒಂಬತ್ತು ದಿನಗಳು ನಡೀತಾ ಇರುತ್ತೆ. ಅವರವರ ಅನುಕೂಲವಾಗಿ ಅವರು ಪೂಜೆಗಳು ಮಾಡ್ಕೊತಾ ಇರ್ತಾರೆ. ಕಡೆ ದಿವಸ ನಮ್ಮ ಪಾವಗಡ ಪಟ್ಟಣದ ಎಲ್ಲ ದೇವ ದೇವರುಗಳು ಅವರವರ ವಾದ್ಯ ವೃಂದದೊಂದಿಗೆ ಮೆರವಣಿಗೆ ಹೊರಡ್ತಾರೆ. ನೀವು ಆವತ್ತಿನ ದಿವಸ ನಮ್ಮ ಪಟ್ಟಣದ ದೇವರಾದಂಥ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದ ಹತ್ರಕ್ಕೆ ನಿಮ್ಮನ್ನು ಅಲ್ಲಿಗೆ ಸ್ವಾಗತ ಮಾಡ್ತೀವಿ. ನಾಲ್ಕು ಗಂಟೆ ನಾಲ್ಕೂವರೆಗೆ ಬಂದರೆ ನಾವು ಅಲ್ಲಿಂದ ಒಂದು ಪ್ರೊಸೆಷನ್ ಹೊರಟುಬಿಟ್ಟು ಸೀದಾ ಶಮಿ ವೃಕ್ಷ ಇಲ್ಲಿ ನಿಮ್ಮ ತಹಸೀಲ್ದಾರ್ ಕ್ವಾರ್ಟರ್ಸ್ ಎದುರು ಬ ಎದುರಲ್ಲಿದೆ, ಅಲ್ಲಿ ಕರ್ಕೊಂಬಂದು ಅಲ್ಲಿ ಆಯುಧ ಪೂಜೆ, ಶಮಿ ಪೂಜೆ ಮುಗಿಸಿ ಅಲ್ಲಾಗುತ್ತಕ್ಕೆ ಒಂದೂವರೆ ಗಂಟೆ, ಒಂದು ಮುಕ್ಕಾಲು ಗಂಟೆ ಆಗುತ್ತೆ.
ಇಲ್ಲಿ ಬಾಪ್ಪ ಮನು, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ.
ಅದಾದಮೇಲೆ ಮಂಗಳಾರತಿ ಮಾಡಿ ಎಲ್ಲ ದೇವ್ರಿಗೆ ಮಂಗಳಾರತಿ ಮಾಡಿಸ್ಬಿಟ್ಟು ಅವರು ಪ್ರಸಾದ ವಿನಿಯೋಗ ಮಾಡ್ತಾರೆ. ನಮ್ಮ ಕಾರ್ಯಕ್ರಮ ಅಲ್ಲಿ ಮುಗಿಯುತ್ತೆ. ಅಲ್ಲಿಂದ ಇಲ್ಲಿಗೆ ಬಂದು ಇಲ್ಲಿಂದ ನಿಮ್ಮನ್ನು.
ದಸರಾ ಹಬ್ಬದ ಅಂಗವಾಗಿ ಆಚರಿಸುವ ಜಂಬೂ ಸವಾರಿ ಉತ್ಸವದ ಬಗ್ಗೆ ಯಾವ ರೀತಿ ಆಚರಣೆ ಮಾಡಬೇಕು ಎಂಬುದರ ಬಗ್ಗೆ ಸೋಮವಾರ ಪಾವಗಡ ಪಟ್ಟಣದ ತಹಶೀಲ್ದಾರ್ ಕಚೇರಿಯಲ್ಲಿ ನೂತನ ತಹಶೀಲ್ದಾರ್ ವೈ ರವಿ ಅವರ ಅಧ್ಯಕ್ಷತೆಯಲ್ಲಿ ಸಭೆಯನ್ನು ಕರೆಯಲಾಗಿತ್ತು. ಈ ಒಂದು ಸಭೆಯಲ್ಲಿ ಅನಂತರಾಮ್ ಭಟ್ ಅವರು ಜಂಬೂ ಸವಾರಿಯ ಆಚರಣೆ ಬಗ್ಗೆ ತಹಶೀಲ್ದಾರ್ ವೈ ರವಿ ಅವರಿಗೆ ವಿವರಿಸಿದ್ದಾರೆ. ಈ ವೇಳೆ ಪಾವಗಡ ಪೊಲೀಸ್ ಠಾಣಾ ಸಿಪಿಐ ಸುರೇಶ್ ಮತ್ತು ನೇತಾಜಿ ಯುವಕ ಸಂಘದ ಅಂಜೇಗೌಡ ಪ್ರದೀಪ್ ಶಂಕರ್ ಮತ್ತು ಸಿದ್ದರಾಮೇಶ್ವರ ಸಮಿತಿಯ ಮಾಜಿ ಪುರಸಭಾ ಸದಸ್ಯರಂತ ಮನು ಮಹೇಶ್, ಯೋಗಿನಾರಾಯಣ ಸ್ವಾಮಿ ದೇವಸ್ಥಾನದ ರಾಘವೇಂದ್ರ ಗುರುರಪ್ಪ ಭರತ್ ಮತ್ತು ಶಮಿವೃಕ್ಷ ಸಮಿತಿಯ ಸತ್ಯ ಲೋಕೇಶ್, ಎಸ್ ಎಸ್ ಕೆ ಸಿಬ್ಬಂದಿ ರಾಜೇಂದ್ರ, ಕಾಳಿಕಾ ದೇವಸ್ಥಾನದ ನರೇಶ್ ಮತ್ತು ಕನಕಾ ಪರಮೇಶ್ವರಿ ದೇವಸ್ಥಾನದ ಪದ ಗ್ರಾಮ ಆಡಳಿತಾಧಿಕಾರಿ ರಾಜೇಶ್ ಸೇರಿದಂತೆ ಇತರೆ ಸಿಬ್ಬಂದಿ ಹಾಜರಿದ್ದರು. ಸಭೆಯ ನಂತರ ತಹಶೀಲ್ದಾರ್ ಅವರು ಪಾವಗಡ ಪಟ್ಟಣದ ಗುರುಭವನ ಆಟದ ಮೈದಾನದಲ್ಲಿರುವ ಶಮಿ ವೃಕ್ಷದ ಕಟ್ಟೆಗೆ ಬಂದು ಪರಿವೀಕ್ಷಣೆಯನ್ನು ನಡೆಸಿದ್ದಾರೆ. ನವರಾತ್ರಿ ಉತ್ಸವದ ಅಂಗವಾಗಿ ಪಾವಗಡ ಪಟ್ಟಣದ ವಿನಾಯಕ ನಗರದ ಯೋಗಿನಾರಾಯಣ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ವಿನಾಯಕ ಗೆಳೆಯರ ಬಳಗದ ವತಿಯಿಂದ ದುರ್ಗೆಯನ್ನು ಪ್ರತಿಷ್ಠಾಪಿಸಿ ಮೊದಲನೇ ದಿನ ಶೈಲಶ್ರೀ ಅಲಂಕಾರವನ್ನು ಮಾಡಲಾಗಿತ್ತು. ಇನ್ನು ಈ ಸಂದರ್ಭದಲ್ಲಿ ಯತಿಕಾ ಎನ್ನುವ ಬಾಲಿಕೆಗೆ ನವದುರ್ಗ ವೇಷವನ್ನು ಹಾಕಿ ಪೂಜೆಯನ್ನು ಸಹ ಮಾಡಲಾಯಿತು.
ಪತ್ರಪುಷ್ಪಾಣಿ ಸಮರ್ಪಯಾಮಿ.
ಶರನ್ನವರಾತ್ರಿ ಹಬ್ಬದ ಪ್ರಯುಕ್ತ ಪಾವಗಡದ ಆಬ್ಬಂಡೆಯಲ್ಲಿ ನೆಲೆ ನಿಂತ ಶ್ರೀ ಕಾಳಿಕಾ ಮಾತೆಯ ದೇವಸ್ಥಾನದಲ್ಲಿ ಪ್ರತಿನಿತ್ಯ ವಿವಿಧ ರೀತಿಯ ವಿಶೇಷ ಅಲಂಕಾರ ಮತ್ತು ಪೂಜೆಗಳನ್ನು ಹಮ್ಮಿಕೊಂಡಿದ್ದು, ಭಕ್ತಾದಿಗಳು ಬೆಳಿಗ್ಗೆ ಎಂಟು ಮೂವತ್ತಕ್ಕೆ ಆಗಮಿಸಿ ತೀರ್ಥ ಪ್ರಸಾದ ಸ್ವೀಕರಿಸಿ ದೇವಿಯ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ.
ಪಾವಗಡ ಪಟ್ಟಣದ ಮೂರು ಮುಖ ನೆಲದಲ್ಲಿರುವ ನಲ್ಲರಳ ಗಂಗಮ್ಮ ದೇವಸ್ಥಾನದಲ್ಲೂ ಸಹ ನವರಾತ್ರಿ ಹಬ್ಬದ ಅಂಗವಾಗಿ ಮೊದಲನೇ ದಿನ ದುರ್ಗಾದೇವಿಗೆ ವಿಶೇಷ ಅಲಂಕಾರವನ್ನು ಮಾಡಿ ಪೂಜೆ ನೆರವೇರಿಸಲಾಯಿತು. ಈ ವೇಳೆ ನೂರಾರು ಭಕ್ತರು ಹಾಜರಿದ್ದರು.
ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು Pavagada ಪವರ್ ನ್ಯೂಸ್ ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, Pavagada ಪವರ್ ನ್ಯೂಸ್.